ಈ ಮುಂಜಾನೆ ಮೈಸೂರು ಮೃಗಾಲಯದಲ್ಲಿ ಒಂದು ಹೊಸ ದಿನದ ಆರಂಭ. ನಮ್ಮ ಈ ಮೃಗಾಲಯ ಬಹಳ ಪುರಾತನವಾದ್ದು. 1892ರಲ್ಲಿ ಇದನ್ನು ಸ್ಥಾಪಿಸಿದವರು ಮೈಸೂರಿನ ಮಹಾರಾಜರಾದ ಶ್ರೀ ಚಾಮರಾಜೇಂದ್ರ ಒಡೆಯರವರು. ಅವರ ಕಾಲಕ್ಕೆ 10 ಎಕರೆ ಜಮೀನಿನಲ್ಲಿದ್ದ ಈ ಮೃಗಾಲಯ ಈಗ ಅದರ 10 ಪಟ್ಟು ವಿಸ್ತಾರಗೊಂಡಿದೆ. ಭಾರತ ಮತ್ತು ವಿಶ್ವದ ಅನೇಕ ದೇಶಗಳಿಂದ 150ಕ್ಕೂ ಹೆಚ್ಚಿನ ಜಾತಿಯ ಪ್ರಾಣಿಗಳಿಗೆ ಆಸರೆಯ ನೆಲೆಯಾಗಿದೆ. ವಾಲಬಿ ಮತ್ತು ಕ್ಯಾಸುವೇರಿ ಆಸ್ಟ್ರೇಲಿಯಾದಿಂದ, ಕತ್ತೆ ಕಿರುಬ, ಗೇಂಡಾಮೃಗ, ಕೆನ್ನಾಯಿ ಮತ್ತು ಆನೆ ಏಷ್ಯಾದಿಂದ, ಜಿರಾಫ್, ಝೀಬ್ರಾ, ಚೀತಾ ಮತ್ತು ನೀರಾನೆ ಆಫ್ರಿಕಾದಿಂದ, ಟೇಪರ್, ಜಾಗ್ವರ್ ಮತ್ತು ಅದ್ಭುತವಾದ ಪಕ್ಷಿಗಳು ಸೌತ್ ಅಮೆರಿಕಾದಿಂದ. ನಮ್ಮ ಮೃಗಾಲಯದ ದಿನಚರಿ ಹೇಗಿರುತ್ತೆ ಅನ್ನೋ ಒಂದು ಮಿನುಗು ನೋಟ ನೀಡುತ್ತೆ ಈ ಚಿತ್ರ. ಕೆಲವು ಮರೆಯಲಾಗದ ಪಾತ್ರಗಳನ್ನು ನಾವು ನಿಮಗೆ ಪರಿಚಯಿಸ್ತೀವಿ. ತೆರೆಮರೆಯ ದೃಶ್ಯಗಳನ್ನೂ ಇಣುಕಿ ನೋಡಬಹುದು. ಬನ್ನಿ, ನಮ್ಮನ್ನ ಏಷ್ಯಾದ ಅತ್ಯುತ್ತಮ ಮೃಗಾಲಯಗಳಲ್ಲಿ ಒಂದು ಅಂತ ಯಾಕೆ ಕರೀತಾರೆ ಅಂತ ತೋರಿಸ್ತೀವಿ. ನಮ್ಮ ಮೃಗಾಲಯ ಪ್ರಾಣಿಗಳ ಸಂಗ್ರಹಕ್ಕಷ್ಟೇ ಅಲ್ಲ ಹೆಸರುವಾಸಿಯಾಗಿರೋದು, ಅದರ ಭವ್ಯವಾದ ತೋಟಗಳಿಗೂ ಸಹ. ಸರಾಸರಿ ಒಂದು ಶತಮಾನದ ಹಿಂದೆ ಜರ್ಮನಿಯ ತೋಟ ವಿನ್ಯಾಸಕ GH ಕ್ರಿಂಬಿಗಲ್ ಅವರು ರೂಪಿಸಿದ ಈ ವಿಸ್ತಾರವಾದ ಪ್ರದೇಶವನ್ನ ಇವತ್ತಿಗೆ ಕೂಡ ಅತಿ ನಾಜೂಕಾಗಿ ಕಾಪಾಡಿಕೊಳ್ಳಲಾಗ್ತಿದೆ. ಸೊಗಸಾದ ಪಾರಂಪರಿಕ ಕಟ್ಟಡಗಳು ತೋಟಗಳ ಸೊಬಗನ್ನ ಹೆಚ್ಚಿಸಿವೆ. ಈ ಬ್ಯಾಂಡ್ ಸ್ಟ್ಯಾಂಡ್ನ ಹಾಗೆ. ಇಲ್ಲಿ ಹಿಂದೆ ಸಂಗೀತ ಪ್ರದರ್ಶನಗಳು ನಡೀತಿದ್ವು. ಮತ್ತೊಂದು ಐತಿಹಾಸಿಕ ಹೆಗ್ಗುರುತು ಈ ಥಂಡಿ ಸಡಕ್. ಮಹಾರಾಜರು ಬೇಸಿಗೆ ಅರಮನೆಗೆ ಸವಾರಿ ಮಾಡ್ತಾ ಇದ್ದಾಗ ಇದು ಅವರಿಗೆ ನೆರಳು ನೀಡ್ತಿತ್ತು. ಇವತ್ತು ಮಹಾರಾಜರ ಕಾಲದ ವೈಭವ ಹಾಗೂ ಆಧುನಿಕ ಮೃಗಾಲಯದ ಉತ್ಸಾಹ ಈ ಎರಡನ್ನೂ ನೀವು ಅನುಭವಿಸಬಹುದು. ನಮ್ಮೀ ಮೃಗಾಲಯ ಮೈಸೂರಿನ ಮುಖ್ಯ ಆಕರ್ಷಣೆಗಳಲ್ಲಿ ಒಂದು. ಪ್ರತಿ ವರ್ಷ 30 ಲಕ್ಷಕ್ಕೂ ಹೆಚ್ಚು ಜನ ಇಲ್ಲಿಗೆ ಭೇಟಿ ನೀಡ್ತಾರೆ. ರಜಾದಿನಗಳಲ್ಲಿ ಇಲ್ಲಿ ಉತ್ಸವದಂತಹ ವಾತಾವರಣ ಇರುತ್ತೆ. ಸುಮಾರು ಜನರಿಗೆ ಪ್ರಕೃತಿಯ ವಿಸ್ಮಯವನ್ನ ಹತ್ತಿರದಿಂದ ನೋಡೋ ಮೊದಲನೇ ಅನುಭವ ಸಿಗೋದು ಇಲ್ಲೇ.
ನಮ್ಮಲ್ಲಿ ಅತ್ಯಂತ ಜನಪ್ರಿಯ ಪ್ರಾಣಿಗಳು ಅಂದ್ರೆ ದೊಡ್ಡ ಮಾಂಸಾಹಾರಿಗಳು. ಈ ಗಾಜಿನ ಗೋಡೆ ಇರೋದ್ರಿಂದ ನಮ್ಮ ಚಿರತೆಯ ಆವರಣಗಳಲ್ಲಿ ಒಂದು ಅದ್ಭುತವಾದ ವೀಕ್ಷಣೆಯ ಅನುಭವವನ್ನು ಪಡಿಬಹುದು. ಚಿರತೆ ಅತಿ ವೇಗವುಳ್ಳ ಪರಭಕ್ಷಕ ಇರಬಹುದು, ಆದರೆ ಅದರ ಪಕ್ಕದ ಆವರಣದಲ್ಲಿರೋ ಪ್ರಾಣಿ ಗಾಂಭೀರ್ಯದ ಸಂಕೇತ. ಈ ನವಮನ್ಮಥ ಪೃಥ್ವಿ. ನಮ್ಮ ಮೃಗಾಲಯದ ಅನೇಕ ಹುಲಿಗಳ ಹಾಗೆ ಇವನ ತಾಯಿ ಕೂಡ ಮಾನ್ಯ, ನಮ್ಮ ಬಿಳಿ ಹುಲಿ. ಮಾನ್ಯ ಕೂಡ ನಮ್ಮ ಮೃಗಾಲಯದಲ್ಲೇ ಹುಟ್ಟಿದ್ದು. ಹಲವು ವರ್ಷಗಳಿಂದ ಅನೇಕ ಮರಿಗಳನ್ನು ಹೆತ್ತಿದ್ದಾಳೆ. ಆದರೆ ಇವೆಲ್ಲವೂ ಸಾಮಾನ್ಯ ಬಣ್ಣದ್ದೇ ಆಗಿವೆ. ಒಂದು ವಿಷಯ ನಿಮಗೆ ಗೊತ್ತಿಲ್ಲದೆ ಇರಬಹುದು. ಹಿಂದೆ ಭಾರತದ ಮೃಗಾಲಯಗಳಲ್ಲಿ ಕಾಡಿನ ಪ್ರಾಣಿಗಳನ್ನ ಸೆರೆ ಹಿಡಿದು ತರ್ತಾ ಇದ್ರು. ಆದರೆ ಈಗ ಅದಕ್ಕೆ ಅನುಮತಿ ಇಲ್ಲ. ಆದ್ದರಿಂದ ಬಗೆ ಬಗೆಯ ಪ್ರಾಣಿಗಳು ಇರೋ ಹಾಗೆ ಖಚಿತಪಡಿಸೋದಕ್ಕೆ ಬೇರೆ ಬೇರೆ ಮೃಗಾಲಯಗಳೊಂದಿಗೆ ವಿನಿಮಯ ಮಾಡ್ಕೊಳ್ತೀವಿ. ಅಲ್ಲದೆ ಸೆರೆಯಲ್ಲೇ ಸಂತಾನೋತ್ಪತ್ತಿಯೂ ನಡೆಯುತ್ತೆ. ಸೆರೆಯಲ್ಲೇ ಹುಟ್ಟಿ ಬೆಳೆದ ಪ್ರಾಣಿಗಳು ಮೃಗಾಲಯದ ಬದುಕಿಗೆ ಚೆನ್ನಾಗಿ ಹೊಂದಿಕೊಂಡು ಹೋಗುತ್ತವೆ. ಅವುಗಳು ಆರೋಗ್ಯವಾಗಿ ಬೆಳೆಯೋದಕ್ಕೆ ಬೇಕಾಗಿರೋದು ಸರಿಯಾದ ಆರೈಕೆ, ವಿಶಾಲವಾಗಿರೋ ಜಾಗ ಮತ್ತು ಅವು ನೈಸರ್ಗಿಕವಾಗಿ ಜೀವಿಸೋ ಪ್ರದೇಶಗಳನ್ನು ಹೋಲುವ ಆವರಣಗಳು. ಹೀಗೆ ಚೆನ್ನಾಗಿ ವಿನ್ಯಾಸಗೊಂಡ ಆವರಣಗಳು ಸುಂದರವಾಗಿರೋದಷ್ಟೇ ಅಲ್ಲ, ಪ್ರಾಣಿಗಳ ಯೋಗಕ್ಷೇಮಕ್ಕೆ ಅನುಕೂಲಕರವಾದ ರೀತಿಯಲ್ಲೇ ಇವೆ. ಉದಾಹರಣೆಗೆ ನಮ್ಮ ಸಿಂಹರಾಜನಿಗೆ ಈ ಬಂಡೆ ಬಹಳ ಮುಖ್ಯ. ಅದರ ಮೇಲ್ ಕೂತ್ಕೊಂಡು ಸುತ್ತಮುತ್ತಲೆಲ್ಲ ನೋಡೋದಕ್ಕೆ. ನಮ್ಮ ತೋಳಗಳಿಗೆ ತಮ್ಮ ಆವರಣದಲ್ಲಿರೋ ಈ ಮಣ್ಣಿನ ದಿಬ್ಬವೇ ನೆಚ್ಚಿನ ಸ್ಥಳ. ಬಹುತೇಕ ಈ ಗುಂಪಿನ ಎಲ್ಲಾ ತೋಳಗಳು ನಮ್ಮ ಮೃಗಾಲಯದಲ್ಲೇ ಹುಟ್ಟು ಬೆಳೆದಿರೋದು. ಇವುಗಳ ತಾಯಿ ರಾಣಿ ಮರಿಗಳನ್ನ ಬಹಳ ಚೆನ್ನಾಗಿ ಸಾಕಿ ಸಲಹಿ ಬೆಳೆಸಿದಾಳೆ. ತೋಳಗಳ ಈ ಬದಿಯಲ್ಲಿರೋದೇ ಕೆನ್ನಾಯಿಗಳು. ಇವುಗಳು ತೋಳಗಳಿಗಿಂತ ಚಿಕ್ಕದಾಗಿರುತ್ತವೆ, ಮೂತಿ ಸಹ ಸಣ್ಣದಾಗಿರುತ್ತೆ. ಇವುಗಳೂ ಸಹ ಗುಂಪಿನಲ್ಲೇ ಬೇಟೆಯಾಡೋದು. ದೊಡ್ಡ ದೊಡ್ಡ ಗಾತ್ರದ ಪ್ರಾಣಿಯನ್ನ ಕೂಡ ಇವು ಸುಲಭವಾಗಿ ಕೊಲ್ಲುತ್ತವೆ, ಈ ಸಾಂಬಾರ್ ಜಿಂಕೆಯ ಹಾಗೆ.
ಸಾಂಬಾರ್ನ ಸಾಮಾನ್ಯವಾಗಿ ನಮ್ಮ ಅನೇಕ ಕಾಡುಗಳಲ್ಲಿ ಕಾಣಬಹುದು. ಏಷ್ಯಾದಲ್ಲಿ ಇದೇ ಅತಿದೊಡ್ಡ ಜಿಂಕೆ. ಗಂಡಿನ ತೂಕ 350 ಕಿಲೋಗಳಿಗಿಂತ ಹೆಚ್ಚು ಇರಬಹುದು. ಅದಕ್ಕಿಂತಲೂ ಭಾರವಾಗಿರೋದು ಕಾಟಿ, ವಿಶ್ವದಲ್ಲೇ ಅತಿದೊಡ್ಡದಾದ ಕಾಡುದನ. ಗಂಡು 6 ಅಡಿಗಳಷ್ಟು ಎತ್ತರ ಇದ್ದು 1 ಟನ್ನಷ್ಟು ತೂಕ ತೂಗುತ್ತೆ. ಇದಕ್ಕೆ ತದ್ವಿರುದ್ಧವಾಗಿ ವಿಶ್ವದ ಅತಿ ಚಿಕ್ಕ ಸಸ್ಯಾಹಾರಿಯೂ ಇಲ್ಲಿದೆ, ಇಂಡಿಯನ್ ಮೌಸ್ ಡಿಯರ್ ಅಥವಾ ಕೂರ. ವಯಸ್ಸಿಗೆ ಬಂದಿರೋ ಇದನ್ನೋಡಿ, ಕೇವಲ 13 ಇಂಚು ಎತ್ತರ, 3 ಕಿಲೋ ತೂಕ. ಇತರ ಎಲ್ಲಾ ಪ್ರಾಣಿಗಳನ್ನು ಮೀರಿ ನಿಲ್ಲುತ್ತವೆ ವಿಶ್ವದ ಅತಿ ಎತ್ತರದ ಸಸ್ತನಿಗಳು. ಗಂಡು ಜಿರಾಫ್ 18 ಅಡಿಗಳಿಗಿಂತಲೂ ಎತ್ತರ ಬೆಳೆದು 2000 ಕೆಜಿಯಷ್ಟು ತೂಕ ಇರಬಹುದು. ಅಷ್ಟುದ್ದ ಕಾಲ್ಗಳಿರೋದ್ರಿಂದ ನೆಲದ ಮೇಲೆ ಏನನ್ನೂ ತಿನ್ನೋದು ತುಂಬಾ ಕಷ್ಟ. ಆದ್ರಿಂದಲೇ ಆಹಾರವನ್ನ ಕಂಬದ ಮೇಲೆ ಏರಿಸ್ತೀವಿ. ಜಿರಾಫ್ ತನ್ನ ನಾಲಿಗೆಯನ್ನ 18 ಇಂಚಷ್ಟು ಮುಂದೆ ಚಾಚಬಹುದು. ಹಾಗಾಗಿ ಅದು ಮೇಲಿರೋ ಎಲೆಗಳನ್ನ ಕೂಡ ಕಿತ್ತು ತಿನ್ನಬಹುದು. ನಮ್ಮ ಸಂಗ್ರಹದಲ್ಲಿರೋ ಬಹುತೇಕ ಜಿರಾಫ್ಗಳು ಇಲ್ಲೇ ಹುಟ್ಟಿ ಬೆಳೆದದ್ದು. ನಮ್ಮ ಮೃಗಾಲಯದಲ್ಲೇ ಅತಿ ಹೆಚ್ಚು ತೂಕದ ಪ್ರಾಣಿ ರ್ಯಾಂಬೋ, 4 ಟನ್ನಿನ ನಮ್ಮ ಆಫ್ರಿಕಾದ ಆನೆ. ರ್ಯಾಂಬೋ ಎಲ್ಲಿರುತ್ತೋ ಅಲ್ಲಿರುತ್ತೆ ಅವನ ಆಪ್ತ ಮಿತ್ರ ಈ ಬೆಳ್ಳಕ್ಕಿ. ಆನೆ ಲದ್ದಿ ಕೀಟಗಳನ್ನು ಆಕರ್ಷಿಸುತ್ತೆ. ಈ ಬೆಳ್ಳಕ್ಕಿ ಅದನ್ನೆಲ್ಲ ತಕ್ಷಣ ಹಿಡಿದು ಬಿಡುತ್ತೆ. ರ್ಯಾಂಬೋಗೆ 20 ವರ್ಷಗಳ ಮೇಲಾಗಿದೆ. ಇಷ್ಟರಲ್ಲೇ ಅವನಿಗೆ ಸಂಗಾತಿಯನ್ನು ಹುಡುಕೋ ಆಸೆ ನಮ್ಮದು. ರ್ಯಾಂಬೋವಿನ ಆವರಣದ ಪಕ್ಕದಲ್ಲಿರೋದು ನಮ್ಮೂರ ಆನೆಗಳ ಹಿಂಡು. ಅವುಗಳಿಗೆ ನೀರನ್ನು ಕಂಡ್ರೆ ಬಹಳ ಇಷ್ಟ. ಅವಕಾಶ ಸಿಕ್ಕಾಗೆಲ್ಲ ನೀರಲ್ಲಿ ಆಟ ಆಡ್ತಿರ್ತವೆ. ಅದಕ್ಕೆ ನೋಡಿ, ಸ್ವಂತ ಶವರ್ ಕೂಡ ಇದೆ ಇವುಗಳಿಗೆ. ಆನೆಗಳಿಗೆ ಅಪಾರ ಹಸಿವು. ದಿನವಿಡೀ ಆಹಾರ ಸರಬರಾಜು ಮಾಡ್ತಾನೇ ಇರಬೇಕು. ನಾವು ಅವುಗಳಿಗೆ ಬೇಯಿಸಿದ ಆಹಾರ, ಹಣ್ಣು, ತರಕಾರಿ, ಹುಲ್ಲು ಇವೆಲ್ಲ ಕೊಡ್ತೀವಿ.
ನಮ್ಮ ಪ್ರಾಣಿಗಳಿಗೆ ಪೌಷ್ಟಿಕ ಆಹಾರ ನೀಡಿ ಅವುಗಳನ್ನು ಆರೋಗ್ಯವಾಗಿಡೋದೇ ನಮ್ಮ ಪ್ರಮುಖ ಆದ್ಯತೆ. ಪ್ರತಿದಿನ ಗಾಡಿಗಳ ಭರ್ತಿ ಆಹಾರ ಬರುತ್ತೆ. 300 ಕೆಜಿ ಮಾಂಸ, 400 ಕೆಜಿ ಹಣ್ಣು ತರಕಾರಿ, 750 ಕೆಜಿ ಕಾಳು, ದ್ವಿದಳ ಧಾನ್ಯ ಮತ್ತು ಹೊಟ್ಟು, ಮತ್ತೆ 6,000 ಕೆಜಿ ಹುಲ್ಲು ಹಾಗೂ ಹಸಿರು ಮೇವು. ನಮ್ಮ ಪ್ರಾಣಿಗಳಿಗೆ ತಾಜಾ ಹಾಗೂ ಉತ್ತಮ ದರ್ಜೆಯ ಆಹಾರವನ್ನು ಮಾತ್ರ ಕೊಡ್ತೀವಿ. ಎಲ್ಲ ಪದಾರ್ಥಗಳ ಗುಣಮಟ್ಟವನ್ನು ಕಠಿಣವಾಗಿ ಪರೀಕ್ಷೆ ಮಾಡ್ತೀವಿ. ನಮ್ಮ ಅಡುಗೆ ಸಿಬ್ಬಂದಿ ಪ್ರತಿ ಜಾತಿಯ ಪ್ರಾಣಿಗೆ ಸೂಕ್ತವಾದ ಆಹಾರ ತಯಾರಿಸ್ತಾರೆ. ಪ್ರತಿದಿನ ಬೆಳಿಗ್ಗೆ ಅದೇ ತರಾತುರಿ, ತಿಂಡಿಗಾಗಿ ಕಾಯ್ತಾ ಇರುವ ಹಲವಾರು ಹಸಿದ ಬಾಯಿಗಳಿಗೆ ಆಹಾರ ಒದಗಿಸೋದು. ಕೆಟ್ಟ ಹವಾಮಾನ, ಭೂಕಂಪ, ದಂಗೆ ಏನೇ ಇರಲಿ, ಪ್ರಾಣಿಗಳಿಗೆ ಆಹಾರ ಅಂತೂ ತಲುಪಿಸಲೇಬೇಕು. ಆಹಾರ ಹೆಚ್ಚಾಗಿರೋ ಕಡೆ ಆಹ್ವಾನವಿಲ್ಲದ ಅತಿಥಿಗಳು ಅದೆಲ್ಲಿಂದಲೋ ಪ್ರತ್ಯಕ್ಷ ಆಗ್ಬಿಡತ್ವೆ. ಅನೇಕ ಸ್ವತಂತ್ರ ಜೀವಿಗಳು ಬಂದು ನಮ್ಮ ಪ್ರಾಣಿಗಳಿಗೆ ಹರಡಿರೋ ಔತಣದಲ್ಲಿ ಪಾಲ್ಗೊಳ್ಳತ್ವೆ. ಇವುಗಳಿಂದ ನಮ್ಮ ಮೃಗಾಲಯಕ್ಕೆ ಮತ್ತಷ್ಟು ಬಣ್ಣ, ಮತ್ತಷ್ಟು ಗೆಲುವು. ನಮ್ಮ ಕೆಲವು ಪ್ರಾಣಿ ಪಕ್ಷಿಗಳಿಗೆ ವಿಶೇಷ ಆಹಾರ ಬೇಕು. ಈ ಸ್ಕಾರ್ಲೆಟ್ ಐಬಿಸ್ಗಳಿಗೆ ಬೆರಗುಗೊಳಿಸುವಂಥ ಬಣ್ಣ ಬರೋದೇ ಅವುಗಳ ಆಹಾರದಲ್ಲಿರೋ ಬೀಟಾ ಕ್ಯಾರಟೀನ್ನಿಂದ. ಹಾಗಾಗಿ ಅವುಗಳನ್ನು ಹೀಗೆಯೇ ಸುಂದರವಾಗಿರಿಸೋದಕ್ಕೆ ನಾವು ಸೀಗಡಿ ಮತ್ತು ಕ್ಯಾರೆಟ್ ಕೊಡ್ತೀವಿ. ಹಿಟ್ಟಿನ ಹುಳುಗಳನ್ನು ತಳಿ ಮಾಡಿ ಬೆಳೆಸ್ತೀವಿ. ಯಾಕೆಂದ್ರೆ ಕೆಲವು ಪ್ರಾಣಿಗಳು ವಾರಕ್ಕೆ 2 ಬಾರಿಯಾದರೂ ಕೀಟಗಳನ್ನು ತಿನ್ನಬೇಕು. ಆಫ್ರಿಕಾದ ಈ ಬ್ಯಾಟಿಯರ್ಡ್ ಫಾಕ್ಸ್ನ ಹಾಗೆ. ನಮ್ಮಲ್ಲಿ ಹಲವಾರು ಜಾತಿಯ ಮೊಸಳೆಗಳಿವೆ. 2 ವಾರಕ್ಕೆ ಒಮ್ಮೆ ಅವುಗಳಿಗೆ ವಿಶೇಷವಾಗಿ ಮೀನು ಕೊಡ್ತೀವಿ. ಆದರೆ ನಮ್ಮ ನೀರ್ನಾಯಿಗಳಿಗೆ ಪ್ರತಿದಿನ ತಾಜಾ ಮೀನು ಬೇಕೇ ಬೇಕು. ಇಲ್ನೋಡಿ, ಇವತ್ತಿನ ಊಟ ಬಂತು. ಮೃಗಾಲಯದ ಪ್ರಾಣಿಗಳನ್ನ ಕೇವಲ ಮಾದರಿಗಳು ಅಂತ ಜನರು ಭಾವಿಸಬಹುದು. ಆದರೆ ನಮಗೆ ಪ್ರತಿಯೊಂದೂ ತನ್ನದೇ ಆದ ವಿಶಿಷ್ಟ ವ್ಯಕ್ತಿತ್ವ ಹೊಂದಿದೆ. ಉದಾಹರಣೆಗೆ ನಮ್ಮ ಚಿಂಪಾಂಜಿ ಮೇಸನ್ ಕೈ ಬೀಸಿ ತನ್ನ ಅಭಿಮಾನಿಗಳ ಜೊತೆ ಸ್ಪಂದಿಸ್ತಾನೆ.
ನಮ್ಮ ಆನೆ ಅಭಿಗೆ ಒಣಹುಲ್ಲಿನ ಟೋಪಿ ಮಾಡೋದ್ರಲ್ಲಿ ಭಾರಿ ಖುಷಿ. ಅದನ್ನ ತಲೆ ಮೇಲೆ ಹಾಕೋದು ತೆಗೆಯೋದು ಇದೇ ಅವನ ಕೆಲಸ. ಈ ಉಷ್ಟ್ರಪಕ್ಷಿ ಜೋಡಿ ನೋಡೋಕೆ ಸಂತೋಷವಾಗಿರುವ ದಂಪತಿಗಳ ಹಾಗೆ ಕಂಡ್ರೂ ಈ ಗಂಡು ತನ್ನ ಪಾಲಕನನ್ನು ಜೀವನ ಸಂಗಾತಿ ಅಂತಾನೇ ಭಾವಿಸ್ತಾನೆ. ಅವನ ಹತ್ರ ಬರೋದೇ ತಡ ನಾಟ್ಯ ಮಾಡ್ತಾ ಅವನನ್ನ ಮೆಚ್ಚಿಸೋದಕ್ಕೆ ಪ್ರಯತ್ನಿಸ್ತಾನೆ. ನಮ್ಮ ಕರಡಿಗಳಾದ ಗಣೇಶ ಮತ್ತು ದುರ್ಗಿಗೂ ಸಹ ತಮ್ಮದೇ ಆದ ವಿಶಿಷ್ಟ ವ್ಯಕ್ತಿತ್ವಗಳಿವೆ. ಮರಿಗಳಾಗಿದ್ದಾಗಿಂದಲೂ ಒಂದನ್ನೊಂದು ಬಹಳ ಹಚ್ಚಿಕೊಂಡಿವೆ. ಗಣೇಶ ಸಾಹಸ ಪ್ರೇಮಿ, ಸದಾಕಾಲ ಏನಾದರೂ ಚೇಷ್ಟೆ ಮಾಡ್ಲಿಕ್ಕೆ ಹೊರಟಿರ್ತಾನೆ. ಆದರೆ ಅವನ ಸಂಗಾತಿ ದುರ್ಗಿ ಆರಾಮಾಗಿರೋದಕ್ಕೆ ಬಯಸ್ತಾಳೆ. ಗಣೇಶನಿಗೆ ಬೇಸರ ಆದರೆ ದುರ್ಗಿಯನ್ನ ಪುಸಲಾಯಿಸಿ ಇವನ ಜೊತೆ ಕುಸ್ತಿ ಆಟಕ್ಕೆ ಎಳಿತಾನೆ. ಇವೆಲ್ಲ ಬರೀ ಆಟಕ್ಕಷ್ಟೇ, ಯಾರಿಗೂ ಪೆಟ್ಟಾಗೋದಿಲ್ಲ. ನಿಮಗೆ ಆಶ್ಚರ್ಯ ಆಗಬಹುದು, ಮೃಗಾಲಯದ ನಮ್ಮ ಈ ಪ್ರಾಣಿಗಳು ಎಷ್ಟು ಬುದ್ಧಿವಂತರು ಅಂತ. ನವೇ ಆದರೆ ಬಂಡೆ ಉಪಯೋಗಿಸೋದು ಸಾಮಾನ್ಯ, ಆದರೆ ಟೊಂಗೆ ಉಪಯೋಗಿಸೋದು ಬಹಳ ಚುರುಕು. ದಿನಾ ಬೆಳಿಗ್ಗೆ ಅವನ ಪಾಲಕ ಆವರಣಕ್ಕೆ ಬಂದ ತಕ್ಷಣ ಈ ನೀರಾನೆ ಕೃಷ್ಣ ತಯಾರಾಗ್ಬಿಡ್ತಾನೆ ಬಾಯಿ ತೊಳಸ್ಕೊಳ್ಳೋಕೆ. ನಮ್ಮ ಗಂಡು ಗೇಂಡಾಮೃಗ ವಿರಾಟ್ಗೆ ಸ್ನಾನದ ಸಮಯ ಸರಿಯಾಗಿ ಗೊತ್ತು. ಯಾರೂ ಹೇಳೋದೇ ಬೇಡ ಅವನಿಗೆ. ಸ್ನಾನದ ಜಾಗಕ್ಕೆ ತಾನೇ ಹೋಗಿ ಸಂಪೂರ್ಣವಾಗಿ ಶುಚಿಯಾಗುವವರೆಗೂ ಅಲ್ಲಿಂದ ಅಲ್ಲಾಡೋದಿಲ್ಲ. ವಿರಾಟನ ಹಾಗೆ ಹಲವಾರು ಪ್ರಾಣಿಗಳು ತಮ್ಮ ತಮ್ಮ ಪಾಲಕರ ಜೊತೆ ಒಂದು ನಿಕಟವಾದ ಬಂಧ ಬೆಳೆಸಿಕೊಂಡಿರುತ್ತವೆ. ಆದರೆ ಹುಷಾರಾಗಿರಿ, ಅವುಗಳ ಪಾಲಕರು ಮಾತ್ರ ಇಷ್ಟು ಹತ್ರ ಹೋಗ್ಬೋದು. ಮೃಗಾಲಯದ ಪ್ರಾಣಿಗಳು ಅಪಾಯಕಾರಿ ಆಗಬಹುದು. ಉಳಿದವರು ನಾವೆಲ್ಲ ಯಾವಾಗಲೂ ಬೇಲಿ ಹಿಂದೆನೇ ಇರಬೇಕು.
ಪ್ರಾಣಿಗಳ ಜೊತೆ ಹತ್ತಿರದ ಬಂಧ ಬೇಕು ಅಂತ ನೀವು ಬಯಸಿದರೆ ಒಂದು ದತ್ತು ಸ್ವೀಕಾರ ಯೋಜನೆ ಇದೆ. ಅದರಲ್ಲಿ ಅವುಗಳ ಆರೈಕೆಯನ್ನು ಪ್ರಾಯೋಜಿಸಬಹುದು. ಪ್ರಾಯೋಜಕರಾಗಿ ನೀವು ವಿಶೇಷ ಸವಲತ್ತುಗಳನ್ನು ಪಡೀತೀರಿ. ನಿಮ್ಮ ಸಹಕಾರದಿಂದ ಕೆಲವು ಆಹಾರ ವೆಚ್ಚಗಳನ್ನು ನೋಡ್ಕೋಬಹುದು. ನಮ್ಮ ಮೃಗಾಲಯದಲ್ಲಿ ಪ್ರಾಣಿಗಳು ಆರೋಗ್ಯವಾಗಿ ಸಂತೋಷವಾಗಿರೋದಕ್ಕೆ ಕಾರಣ ಇಲ್ಲಿಯ ಕಾರ್ಯಕಾರಿ ವ್ಯವಸ್ಥೆ ಹಾಗೂ ಇಲ್ಲಿಯ 300 ಜನರನ್ನೊಳಗೊಂಡ ದಕ್ಷ ಸಿಬ್ಬಂದಿ. ನೀವು ಅವರನ್ನ ಗಮನಿಸದೇ ಇರಬಹುದು, ಆದರೆ ಅವರು ಎಲ್ಲ ಕಡೆ ಇದ್ದಾರೆ, ಸದ್ದಿಲ್ಲದೆ ತಮ್ಮ ಕೆಲಸ ಮಾಡಿಕೊಂಡು. ಆವರಣಗಳನ್ನು ಸ್ವಚ್ಛವಾಗಿಡೋದು, ಸೋಂಕು ತಗುಲದೇ ಇರೋ ಹಾಗೆ ನೋಡಿಕೊಳ್ಳೋದು ಪಾಲಕರ ಮುಖ್ಯ ಕರ್ತವ್ಯಗಳಲ್ಲಿ ಒಂದು. ಮುಖ್ಯದ್ವಾರ ಮತ್ತು ಇತರ ಸೂಕ್ಷ್ಮ ವಿಭಾಗಗಳ ಪ್ರವೇಶದಲ್ಲಿ ರೋಗಗಳು ಹರಡೋದನ್ನ ಕಡಿಮೆ ಮಾಡೋಕೆ ಸೋಂಕು ನಿವಾರಕ ಚಾಪೆಗಳಿವೆ. ರೋಗ ತಡೆಗಟ್ಟೋ ಔಷಧಿಗಳು ಕೂಡ ನಮ್ಮ ಪ್ರಾಣಿಗಳ ಆರೋಗ್ಯ ರಕ್ಷಣೆಯ ಮುಖ್ಯ ಅಂಶವಾಗಿರುತ್ತೆ. ಇವತ್ತು ನಮ್ಮ ಪಶುವೈದ್ಯ ತಂಡದವರು ಜಿರಾಫ್ಗಳಿಗೆ ಕಾಲ್ಬಾಯಿ ರೋಗ ತಗುಲದೇ ಇರೋ ಹಾಗೆ ಲಸಿಕೆಯನ್ನ ತಯಾರಿಸ್ತಾ ಇದ್ದಾರೆ. ಸೂಜಿಯನ್ನ ಒಂದು ಪ್ರತ್ಯೇಕವಾದ ಗನ್ನಿನಲ್ಲಿ ಹಾಕಿ ಪ್ರಾಣಿಯ ಹಿಂಭಾಗಕ್ಕೆ ಹೊಡೆಯಲಾಗುತ್ತೆ. ಸೂಜಿ ಹೊಡೆದಾಗ ದೊಡ್ಡ ಗಂಡುಗಳು ಹೆಚ್ಚಾಗಿ ಹಿಂಜರಿಯೋಲ್ಲ, ಆದರೆ ಪಕ್ಕದಲ್ಲಿ ಈ ಹೆಣ್ಣುಗಳು ಮತ್ತು ಮರಿಗಳು ಆಗಲೇ ಸ್ವಲ್ಪ ಹೆದರಿವೆ. ಒಂದೊಂದಾಗಿ ಎಲ್ಲಕ್ಕೂ ಚುಚ್ಚುಮದ್ದು ಹಾಕ್ತಾರೆ. ಸೂಜಿ ಚುಚ್ಚಿದ ಕೆಲವೇ ಕ್ಷಣಗಳಲ್ಲಿ ಲಸಿಕೆ ಒಳಗೆ ಹೋಗುತ್ತೆ. ಒಂದೆರಡು ಸಲ ಬಾಲ ಅಲ್ಲಾಡಿಸಿದ ನಂತರ ಸೂಜಿ ಕೆಳಗೆ ಬೀಳುತ್ತೆ. ಅದನ್ನ ಪಾಲ್ಕ ಎತ್ಕೋತಾನೆ. ಪ್ರಾಣಿಗಳಿಗೆ ಉಣ್ಣೆ ಚಿಗಟ ಎಲ್ಲ ತಗುಲ್ಕೊಳ್ಳುತ್ತೆ. ಅದಕ್ಕಾಗಿ ಅವು ಕಾಲಕಾಲಕ್ಕೆ ಚಿಕಿತ್ಸೆ ಪಡಿಬೇಕಾಗತ್ತೆ. ಇವತ್ತು ಈ ಬಾರಾಸಿಂಗ ಜಿಂಕೆಗಳ ಸರದಿ. ಸಾವಯವ ಕೀಟನಾಶಕವೊಂದನ್ನ ನೀರಿನ ಜೊತೆ ಬೆರೆಸಿ ಪ್ರಾಣಿಗಳ ಮೇಲೆ ಸ್ಪ್ರೇ ಮಾಡ್ತೀವಿ. ಈ ಎಲ್ಲಾ ಮುನ್ನೆಚ್ಚರಿಕೆಗಳು ತಗೊಂಡ್ರೂ ಸಹ ಕೆಲವೊಮ್ಮೆ ಪ್ರಾಣಿಗಳು ಕಾಯಿಲೆ ಬೀಳುತ್ತವೆ. ಆಗ ನಮ್ಮ ಮೃಗಾಲಯದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡ್ತೀವಿ. ಈ ಕರಡಿಯನ್ನ ಎಕ್ಸ್ರೇ ಮತ್ತು ಅಲ್ಟ್ರಾಸೌಂಡ್ಗೋಸ್ಕರ ಪ್ರಜ್ಞೆ ತಪ್ಪಿಸಿ ತರಲಾಗಿದೆ. ವೈದ್ಯರು ಸಮಸ್ಯೆ ಏನು ಅಂತ ಪತ್ತೆ ಹಚ್ಚಿದ ಮೇಲೆ ಪ್ರಾಣಿಗೆ ಚಿಕಿತ್ಸೆ ನೀಡಿ ನಿರಂತರವಾಗಿ ನಿಗಾ ವಹಿಸ್ತಾರೆ.
ಮೃಗಾಲಯದ ಆಸ್ಪತ್ರೆಯಲ್ಲೇ ನಮ್ಮ ಪ್ರಾಣಿಗಳ ಅನಾಥಾಶ್ರಮನೂ ಇದೆ. ಇದು ಚಾಮುಂಡಿ. ಕಾಡ್ನಲ್ಲಿ ಅನಾಥಳಾಗಿ ಅಲಿತಿದ್ದ ಇವಳನ್ನ ನಮ್ಮಲ್ಲಿಗೆ ಕಳಿಸಲಾಯಿತು. ಅವಳ ಪಾಲಕ ವಿಶೇಷವಾದ ಹಾಲಿನ ಮಿಶ್ರಣವನ್ನ ಅವಳಿಗೆ ದಿನಕ್ಕೆ ಹಲವು ಬಾರಿ ಕೊಡ್ತಾನೆ. ಎಲ್ಲ ಮಕ್ಕಳ ಥರ ಚಾಮುಂಡಿಗೂ ದುರಾಸೆ. ತನಗೆ ಕೊಟ್ಟಿರೋ ಹಾಲನ್ನೆಲ್ಲ ಗಟಗಟ ಅಂತ ಕುಡಿದು ಮುಗಿಸಿ ತನ್ನ ಸಂಗಾತಿಯ ಊಟದ ಡಬ್ಬಿಗೂ ಬಾಯಿ ಹಾಕ್ತಾಳೆ. ಕಾಟಿ ಕರು ಬೇಗ ತಿನ್ಲಿಲ್ಲ ಅಂದ್ರೆ ಚಾಮುಂಡಿನೇ ಎಲ್ಲ ಮುಗಿಸ್ಬಿಡ್ತಾಳೆ. ಅಷ್ಟರಲ್ಲಿ ಇತರ ಅನಾಥ ಪ್ರಾಣಿಗಳಿಗೂ ಆಹಾರ ಕೊಡೋ ಸಮಯ. ಕೆಲವು ಬಾರಿ ಮೃಗಾಲಯದಲ್ಲಿ ಹುಟ್ಟೋ ಮರಿಗಳನ್ನ ಅವುಗಳ ತಾಯಂದ್ರು ಸರಿಯಾಗಿ ನೋಡ್ಕೊಳ್ಳೋದಿಲ್ಲ. ಅಂಥ ಮರಿಗಳನ್ನ ಬಹಳ ಶ್ರಮಪಟ್ಟು ಬೆಳೆಸಬೇಕಾಗತ್ತೆ. ಈ ಕತ್ತೆ ಕಿರುಬ ಮರಿಗಳು ಹುಟ್ಟಿ ಕೆಲವಷ್ಟೇ ವಾರಗಳಾಗಿದ್ರೂ ಕೂಡ ಅವುಗಳಿಗೆ ಬಕಾಸುರನ ಹೊಟ್ಟೆ, ಸದಾ ಹಸಿವು. ಇವುಗಳಂತೂ ಪಕ್ಕಾ ರೌಡಿಗಳು. ಊಟ ಮಾಡೋ ಸಮಯದಲ್ಲಿ ಜಗಳಕ್ಕೆ ಇಳಿದು ಬಿಡುತ್ತವೆ.